Shetter ಆಪರೇಷನ್ ಬೆನ್ನಲ್ಲೇ ಇನ್ನಿಬ್ಬರಿಗೆ ಕೇಸರಿ ಪಡೆ ಗಾಳ ಹಾಕ್ತಾ ಇದೆಯಾ? ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಬಿಜೆಪಿಯ ಘರ್ವಾಪಸಿ ಆಪರೇಷನ್ ಬಗ್ಗೆ. ಬಿಜೆಪಿಗೆ ಘರ್ವಾಪಸಿ ಆಗ್ತಾರಾ ಮತ್ತಿಬ್ಬರು ಪ್ರಭಾವಿ ನಾಯಕರು ಅಂತ ಇಲ್ಲಿ ಪ್ರಶ್ನೆ ಇದೆ. ಇನ್ನಿಬ್ಬರು ನಾಯಕರು ಕೂಡ ಕೇಸರಿ ಕಡೆಗೆ ಹೋಗ್ಬಿಡ್ತಾರಾ ಈಗ ಅಂತ. ಯಾರದು ಪ್ರಭಾವಿ ನಾಯಕರು ಅಂತ ಕೂಡ ಪ್ರಶ್ನೆ ಇದೆ. ಯಾರಂದರೆ ಒಂದು ಕಡೆ reddy, ಒಂದು ಕಡೆ lakshman savadi. janardhan reddy ಒಂದು ಕಡೆ, lakshman savadi ಒಂದು ಕಡೆ. ಇವರಿಬ್ಬರನ್ನು ಕರ್ಕೊಂಡು ಬಂದರೆ ಹೇಗೆ ಅಂತ ಹೇಳಿ ಪ್ಲಾನ್ ನಡೀತಾ ಇದೆಯಂತೆ. ಶೀಘ್ರನೇ ಇವರಿಬ್ಬರನ್ನು ಕೂಡ ಕರ್ಕೊಂಡು ಬರಬೇಕು ಅಂತ ಹೈಕಮಾಂಡ್ ಸೂಚನೆ ಕೂಡ ಕೊಟ್ಟಿದೆಯಂತೆ. ಡೀಟೇಲ್ಸ್ ಕೊಡೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈ ಬಾರಿಯ ಲೋಕಸಭಾ ಎಲೆಕ್ಷನ್ ಇದೆಯಲ್ಲ, ಒಂದೊಂದು ಸೀಟ್ ಕೂಡ ಕೌಂಟ್ ಆಗುವಂಥ ವಿಚಾರ. ಯಾವುದೇ ಪಾರ್ಟಿ ನಾವು ಏನು ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತ ಹೇಳ್ಕೊಂಡ್ರೂ ಕೂಡ ಒಂದೊಂದು ಲೋಕಸಭಾ ಸೀಟ್ ಕೂಡ ಕೌಂಟ್ ಆಗುವಂಥ ವಿಚಾರದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆ ಇದೆ. ಹೀಗಿರಬೇಕಾದ್ರೆ ಯಾರ್ಯಾರು ಸಿಗ್ತಾರೋ, ಎಲ್ಲಿಂದ ಸಿಗ್ತಾರೋ ಗೊತ್ತಿಲ್ಲ. ಅಂದರೆ ಯಾರಿಗೂ ಅಂತ ಕಾನ್ಫಿಡೆಂಟ್ ಇಲ್ವಲ್ಲ, ಅಷ್ಟೊಂದು ಆತ್ಮವಿಶ್ವಾಸ ಇಲ್ವಲ್ಲ. ಯಾರು ಬರಲಿ ಬಿಡಲಿ ನಾವು ಗೆಲ್ತೀವ್ರಿ, ನಮ್ಮ ಜನ ಬಹುಮತ ಕೊಡ್ತಾರೆ ಅನ್ನೋ ಸ್ಥಿತಿಲಿ ಇಲ್ವಲ್ಲ. ಅದಕ್ಕೆ ನಾ ಇಂಥ ಆಪರೇಷನ್ಗಳಾಗ್ತಿರೋದು.